ನಾವು ರಾಜ್ಯದಲ್ಲೇ ನಂಬರ್ 1 ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತ ಎಲ್ಲ ತೀರ್ಮಾನ ಮಾಡಿ ನಾವು ಸದಸ್ಯರುಗಳು, ನಾವು ಮತ್ತು ನಮ್ಮ ಯಲಹಂಕ ಶಾಸಕರಾದಂಥ ವಿಶ್ವಣ್ಣನವರ ಸಹಕಾರದೊಂದಿಗೆ ಒಂದು ಒಳ್ಳೆಯ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂತ ಉದ್ದೇಶ ಮಾಡಿದಾಗ ಎಲ್ಲರೂ ಒಮ್ಮತದಿಂದ ನಾವು ಈ ಒಂದು ಕಟ್ಟಡ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಕಟ್ಟಡ ಕಟ್ಟಿ ಓಪನ್ ಆಗಿ ತೀರ್ಮಾನಕ್ಕೆ ಬಂದಾಗ ಇವತ್ತು ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಮೊದಲನೇದಾಗಿ ನಮ್ಮ ಚುಂಚನಗಿರಿ ಮಠದಂಥ ಶ್ರೀ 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 ನಿರ್ಮಲಾ ಸ್ವಾಮಿಗಳು ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಈಗ ನೆಕ್ಸ್ಟ್ ನಂಜಾವಧೂತ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡ್ಯಾರೆ. ಅದ್ರ ಜೊತೆ ನಮ್ಮ ವಿಶ್ವಣ್ಣನವರು, ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಸಹಕಾರದೊಂದಿಗೆ ಇವತ್ತು ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು. ರಾಜ್ಯದಲ್ಲೇ ನಂಬರ್ 1 ಕಟ್ಟಡ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಎಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. 10 ಕಾರ್ಯಕ್ರಮಗಳು ಒಂದೇ ಸೂರಿನಡಿಯಲ್ಲಿ ಸಿಗೋಂಥ ವ್ಯವಸ್ಥೆನ ಮಾಡಿದ್ದೀವಿ. ಅಂಚೆ ಕಚೇರಿ ಇರ್ಬೋದು, ಶ್ರೀಶಕ್ತಿ ಭವನ ಇರ್ಬೋದು, NRM shed ಇರ್ಬೋದು, ಮತ್ತು ನಮ್ಮ ಬ್ಯಾಂಕ್ ಇರ್ಬೋದು, ಗ್ರಾಮ ಒನ್ ಇರ್ಬೋದು, ಮತ್ತು ಡಿಜಿಟಲ್ ಗ್ರಂಥಾಲಯ, ಪ್ರತಿಯೊಂದನ್ನು ಒಂದೇ ಸೂರಿನಲ್ಲಿ ಸಿಗೋ ರೀತಿ ನಾವು ನಡ್ಕೊಂಡಿದ್ದೀವಿ.
ಈಗ ಹೇಗಿದೆ ಸರ್ ಸಹಕಾರ ಸದಸ್ಯರದು? ಈಗ ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟಕ್ಕಾಗಲ್ಲ ಅಂತಾರೆ.
ನಮ್ಮ ವಿಶ್ವಣ್ಣನವರ ಸಹಕಾರ ನಾನು ಪಂಚಾಯತಿಗೆ ಬಂದಾಗಿಂದನೂ ಸಂಪೂರ್ಣ ಸಹಕಾರ ನಮಗಿತ್ತು.
ಅಣ್ಣ ಈ ಕಡೆ ಬರೋಣ, ಅಣ್ಣ ಈ ಕಡೆ ಬರೋಣ.
ಅವರ ಸಹಕಾರ ಇಲ್ಲದೆ ನಾವು ಇದನ್ನು ಮಾಡೋಕ್ಕಾಗ್ತಿರಲಿಲ್ಲ. ಅವರ ಒಂದು ಶಕ್ತಿ, ಅವರ ಒಂದು ಸಹಕಾರದಿಂದ ನಾವಿವತ್ತು ಸಂಪನ್ಮೂಲ ಕ್ರೋಢೀಕರಣ ಮಾಡಿ ಪಂಚಾಯತಿಯನ್ನು ಕಟ್ಟಿದ್ದೀವಿ. ಇದು ಗ್ರಾಮದಲ್ಲಿ ನಾವು ಮನಸ್ಸು ಮಾಡಿದರೆ ಗ್ರಾಮ ಪಂಚಾಯತಿ ಹಿಂಗೂ ಕಟ್ಬೋದು, ಅಲ್ಲಿ ಬರ್ತಕ್ಕಂಥ ಟ್ಯಾಕ್ಸ್ ಇರ್ಬೋದು, ಅದನ್ನು ಸಂಪನ್ಮೂಲಗಳಿಂದ ಇದನ್ನು ಈ ರೀತಿಯೂ ಮಾಡ್ಬೋದು ಅಂತ ಹೇಳಿ ಒಂದು ನಾವು ತೋರಿಸಿದ್ದೀವಿ. ಅದು ಎಲ್ಲ ರಾಜ್ಯದಲ್ಲಿ ಒಂದು ಮಾದರಿ ಒಂದಾಗಲಿ, ಮಾದರಿ ನಂಬರ್ 1 ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕೊಡುಗೆ ನಿಮ್ಮ ಕಡೆಯಿಂದ 20 ಲಕ್ಷ ಕೊಡುಗೆ ಇದೆ.
ಇರಲಿ, ಅದು ಕೊಡುಗೆದೆಲ್ಲ ಏನು ಹೇಳೋದು ಬೇಡ, ಬಟ್ ಒಳ್ಳೆ ಕಟ್ಟಡ ಕಟ್ಟಿದ್ದೀವಿ, ಅದೊಂದು ಸಂತೋಷ ನಂದು.
ಮುಂದಿನ ಫ್ಯೂಚರ್ಗೆ ಏನಾದರೂ ಒಂದು ಲಾಭದಾಯಕವಾಗಿ ಒಂದು ಅಭಿವೃದ್ಧಿ ಆಗುತ್ತಾ ಅಂತ?
ಬಳಕೆ ಆಗುತ್ತಾ ಇದು ಕಟ್ಟಡ?
ಏನು ವಿಚಾರ ಆಗಬೇಕು ಆಗಬೇಕು ಅಂತ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ದೀವಿ. ಮುಂದೆ ಫ್ಯೂಚರಲ್ಲಿ ಇದು ಒಂದು ನಮ್ಮ ನಗರಸಭೆ ಆದರೂ ಇದೇ ಒಂದು ಕಚೇರಿ ಆಗ್ತದೆ ಅಂತ ಹೇಳಿ ನಾವು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಜನಗಳಿಗೆ ಅನುಕೂಲ ಆಗಬೇಕು. ಒಂದು ಕಡೆ ಬಂದರೆ ಒಂದು ತಾಲೂಕು ಆಫೀಸಲ್ಲಿ ಏನೇನು ವ್ಯವಸ್ಥೆ ಸಿಗ್ತದೆ, ಅದು ವ್ಯವಸ್ಥೆ ಎಲ್ಲ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು, ಗುರಿ ಇಟ್ಕೊಂಡು ನಾವು ಕೆಲಸ ಮಾಡಿದ್ವಿ.
ಮತ್ತೊಂದು ಕಡೆ ಕೆಂಪೇಗೌಡ ಸ್ಟ್ಯಾಚ್ಯೂವನ್ನು ಕೂಡ ನಿರ್ಮಾಣ ಮಾಡಿದ್ವಿ.
ಹೌದು, ಈ ಸುತ್ತಿನಲ್ಲಿ ನಮ್ಮ ದಾಸನಪುರ ಹೋಬಳಿ ಇರ್ಬೋದು, ನೆಲಮಂಗಲ ತಾಲೂಕಿನಲ್ಲಿರ್ಬೋದು, ಒಂದು ಸ್ಟ್ಯಾಚ್ಯೂ ಇರಲಿಲ್ಲ. ಹಾಗಾಗಿ ನಾವು ಎಲ್ಲ ಒಂದು ಮನಸ್ಸು ಮಾಡಿ ಸದಸ್ಯರು ಮತ್ತು ಊರಿನ ಗ್ರಾಮಸ್ಥರು ಇರ್ಬೋದು, ಎಲ್ಲ ಜಾತಿ ಜನಾಂಗದವರು ಎಲ್ಲ ಒಟ್ಟಿಗೆ ಸೇರಿ ನಾವು ಒಂದು ಕೆಂಪೇಗೌಡ ಸ್ಟ್ಯಾಚ್ಯೂನ ಮಾಡಿದ್ದೀವಿ. ಅದು ಒಂದು ನಮಗೆ ಖುಷಿ ತಂದಂಥ ಒಂದು ವಿಚಾರ.
ಏನು ಇದು ಸರ್, ಚೌಧರಿ ಅವ್ರದ್ದು ಒಂದು ಹೇಳಿ ಸರ್ ಪ್ಲೀಸ್.
ಹ್ಞೂ ಹ್ಞೂ ಹ್ಞೂ.